ಸಮರ್ಥ ರಾಮದಾಸರು ಶಿವಾಜಿಯನ್ನ ತಯಾರು ಮಾಡಿದರು. ಸಮರ್ಥ ರಾಮದಾಸರು ಶಿವಾಜಿಯನ್ನ ತಯಾರು ಮಾಡಿದ್ರಲ್ಲ, ಸಾಮಾನ್ಯ ಒಬ್ಬ ಹುಡುಗನನ್ನ ಬಹುದೊಡ್ಡ ರಾಜನನ್ನಾಗಿ ಮಾಡಿದ್ರು. ತಾವು ಮಾತ್ರ ಸಾಮಾನ್ಯರಾಗಿ ಒಂದು ಪಂಜೆಯನ್ನು ಉಟ್ಕೊಂಡು ಅಡ್ಡಾಡ್ತಿದ್ರು. ರಾಮದಾಸರು ಬಡವರಾಗಿದ್ರು, ಶಿವಾಜಿ ಬಹಳ ದೊಡ್ಡ ಶ್ರೀಮಂತನಾದ ರಾಜನಾದ. ಅರಿಸ್ಟಾಟಲ್ ಗುರು ಬಡವನಾಗಿದ್ದ, ಅಲೆಕ್ಸಾಂಡರ್ ಸಾಮ್ರಾಟನಾಗಿದ್ದ, ಚಕ್ರವರ್ತಿಯಾಗಿದ್ದ. ವಿಶ್ವವನ್ನೇ ತನ್ನದು ಮಾಡ್ಕೋಬೇಕಂತ ಹೊರಟಿದ್ದ. ವಿಶ್ವವನ್ನೇ ತನ್ನದನ್ನಾಗಿ ಮಾಡಿಕೊಳ್ಳುವಂತಹ ಶಿಷ್ಯನನ್ನ ತಯಾರು ಮಾಡಿದ್ರು ಕೂಡ ಅರಿಸ್ಟಾಟಲ್ ಬಡವನೇ ಆಗಿದ್ದ. ಸಮರ್ಥ ರಾಮದಾಸರು ಬಡವರೇ ಆಗಿದ್ರು, ಶ್ರೀಮಂತ ಆದ ಶಿವಾಜಿ. ಹಂಗಾಗ್ಬೇಕಲ್ಲ. ಆದ್ರೆ ಸ್ವಾಮಿಗಳಾದವರು ಹಂಗಾಗ್ತಾ ಇಲ್ಲ. ಒಬ್ಬರು ಸ್ವಾಮಿಗಳು ಹೋಗಿದ್ರಂತೆ, ವರ್ಷಕ್ಕೊಮ್ಮೆ ಹೋಗ್ತಾರಲ್ಲ ಭಕ್ತರ ಮನೆಗೆ, ಅವ್ರ ಭಕ್ತರ ಮನೆಗೆ ಹೋಗಿರ್ತಾರಲ್ಲ, ವರ್ಷ ಹೋಗ್ತಿದ್ರು, ಅವ್ರ ಮನೆಯೊಳಗೆ ಪೂಜಾ ಪ್ರಸಾದ ಮಾಡ್ಕೊಂತಿದ್ರು. ಅವ್ರ ಮನನ್ನ ಅವ್ರು ಏನು ಕೊಡ್ತಿದ್ರು ಅಂತಂದ್ರೆ, ಏನೇನು ತಮ್ಮದು ಬೆಳೆದಿದ್ದೈತೆ ಅದನ್ನೆಲ್ಲ ಕೊಡ್ತಿದ್ರು. ಇದನ್ನು ತಗೊಂಡು ಇವ್ರ ಗುರುಗಳು ಮಠಕ್ಕೆ ಬರ್ತಿದ್ರು. ಆ ಸ್ವಾಮಿಗಳು ಶಿಷ್ಯರವರಾಗಿದ್ರು. ಆಕಸ್ಮಿಕ ಸ್ವಾಮಿಗಳಿಗೆ ವರ್ಷ ಹೋಗುವಂಥ ಸ್ವಾಮಿಗಳಿಗೆ ಹೋಗಕ್ಕಾಗ್ಲಿಲ್ಲ. ಹನ್ನೊಂದು ವರ್ಷ ಆಯ್ತು ಹೋಗಕ್ಕಾಗ್ಲಿಲ್ಲ. ಹನ್ನೊಂದು ವರ್ಷದ ಮೇಲೆ ವರ್ಷ ಇಂಥ ಭಕ್ತನ ಮನೆಗೆ ಹೋಗ್ತಿದ್ದೆ, ಹೋಗೇ ಇಲ್ಲಲ್ಲಪ್ಪ ಅಂತ ಹೇಳಿ ತಿಳ್ಕೊಂಡು ಹನ್ನೊಂದು ವರ್ಷದ ಮ್ಯಾಲೆ ಹೋದ್ರು ಸ್ವಾಮಿಗಳು. ಅವಂಗೂ ಬಹಳ ಖುಷಿ ಆಯ್ತು ಯಜಮಾನಗೆ, ಮನೆ ಯಜಮಾನಗೆ, ಏನ್ರಿಪ್ಪ ವರ್ಷ ಬರ್ತಿದ್ರಿ, ನಮಗೂ ಸಮಾಧಾನ ಇರ್ತಿತ್ತು, ಬಹಳ ಆನಂದ ಆತು, ಬಹಳ ಖುಷಿ ಆತಂತ ಖುಷಿ ಖುಷಿಯಿಂದ ಕರ್ಕೊಂಡ. ಸ್ವಾಮಿಗಳು ಸ್ನಾನ ಮಾಡಿದ್ರು, ಪೂಜೆ ಮಾಡಿದ್ರು. ಈಗ ಪ್ರಸಾದ ಮಾಡ್ಬೇಕಲ್ಲ, ಪ್ರಸಾದ ಮಾಡ್ಬೇಕಾದ್ರೆ ಅವನ ಮನಿ ಮಾಲಕನ ಕರೆದು ಒಂದು ಕಂಡೀಷನ್ ಹಾಕಿದ್ರು ನೋಡ್ರಿ. ಏನ್ ಕಂಡೀಷನ್ ಹಾಕಿದ್ರು? ಏನಪ್ಪಾ, ನಾವು ವರ್ಷ ಬಂದಾಗ ಏನೇನು ಕೊಡ್ತಿದ್ದಿ? ಒಂದ್ ಚೀಲ ಜೋಳ ಕೊಡ್ತಿದ್ದೇನ್ರಿಪ್ಪ, ಒಂದ್ ಚೀಲ ಗೋಧಿ ಕೊಡ್ತಿದ್ದೆ, ಒಂದ್ ಚೀಲ ಅಕ್ಕಿ ಕೊಡ್ತಿದ್ದೆ, ಒಂದಿಷ್ಟು ಅಂತ ಇಂಥವು ಕಾಳು ಕಡಿ ಇದ್ದಿದ್ದೆಲ್ಲ ಕೊಡ್ತಿದ್ದೆ. ಮ್ಯಾಲೆ ರೊಕ್ಕ ಎಷ್ಟು ಕೊಡ್ತಿದ್ದಿ? ಹನ್ನೊಂದು ನೂರು ಕೊಡ್ತಿದ್ದೀನಿ ರೀ. ಹಾ, ಈಗ ನಾವು ಬರ್ಲಾರ್ದೆ ಎಷ್ಟು ವರ್ಷ ಆತು? ಹನ್ನೊಂದು ವರ್ಷ ಆತು. ಹಂಗಾದ್ರೆ ನೀ ಎಷ್ಟು ಕೊಡ್ಬೇಕು ಅಂದ್ರು ಸ್ವಾಮಿಗಳು ಗಣಿತ ಹಾಕಕತ್ತಿದ್ರು ನೋಡ್ರಿ. ಹನ್ನೊಂದು ಚೀಲ ಜೋಳ, ಹನ್ನೊಂದು ಚೀಲ ಅಕ್ಕಿ, ಹನ್ನೊಂದು ಚೀಲ ಗೋಧಿ, ಮತ್ತು ಅವು ಕಡ್ಲಿ ಬ್ಯಾಳಿ ಕಾಳು ಪಾಳು ಹೆಸರು ಏನು ತೊಗರಿ ಬರ್ತಾವಲ್ಲ ಅವೆಲ್ಲ ಅವು ಎಷ್ಟೆಷ್ಟು ಬರ್ತಾವ, ಹನ್ನೊಂದು ಪಟ್ಟು. ವರ್ಷಕ್ಕೆ ಹನ್ನೊಂದು ನೂರು ಅಂತಂದ್ರೆ ಹನ್ನೊಂದು ವರ್ಷದ ಅದು ಎಷ್ಟಾತು? ಅದೆಲ್ಲ ಕೊಡ್ಬೇಕು ನೋಡಪ್ಪ ನೀನು. ಹೊಟ್ಟೆ ರುಮ್ ಅಂತ ಅವಂಗ. ಏನು ಗುರುಗಳ, ನೀವು ವರ್ಷ ಬರ್ತಿದ್ರಿ, ನಾ ಆಟ ಕೊಡ್ತಿದ್ದೆ, ನನಗೆ ಭಾರ ಅನಿಸ್ತಿದ್ದಿಲ್ಲ. ಇಡೀ ನನ್ನ ಮನ್ಯಾಗಿಂದ ಎಲ್ಲ ಸೇರಿದ್ರು ಹನ್ನೊಂದು ಹನ್ನೊಂದು ಚೀಲ ಆಗಲ್ಲ, ಅದ್ರಾಗ ಈ ವರ್ಷ ಬೆಳೆದೇ ಇಲ್ಲ. ನೀವು ವರ್ಷ ಬಂದು ಒಯ್ದಿದ್ರೆ ಭಾರ ಹಾಕಿದ್ದಿಲ್ಲ ನನಗೆ, ಒಮ್ಮೆಗೆ ಬಂದು ಹನ್ನೊಂದು ವರ್ಷದ ಕೊಡ ಅಂದ್ರೆ ಎಲ್ಲಿಂದ ಕೊಡ್ರಿ ಅಂದ ಬ್ಯಾವ್ತ ಹೋದವ.
ಇವ್ರು ಸಾಹುಕಾರ ಆಗೋರು ಇವ್ರು ಸ್ವಾಮಿಗಳು. ಇದನ್ನೆಲ್ಲ ಕೇಳಿಸಿಕೊಂಡ್ಲು ಸೊಸಿ. ಅದ ಆರು ತಿಂಗಳಾಗಿತ್ತು ಮದುವೆಯಾಗಿ ಬಂದ ಆಕಿ. ಆಕಿಗೆ ಸ್ವಾಮಿಗಳು ಗೊತ್ತಿಲ್ಲ, ವರ್ಷ ಬರೋದು ಗೊತ್ತಿಲ್ಲ, ಕೊಡೋದು ಗೊತ್ತಿಲ್ಲ, ಎಲ್ಲ ಗೊತ್ತಿಲ್ಲ. ಸ್ವಾಮಿಗಳು ಕೊಟ್ಟ ಮೇಲೆ ಅಂತಾರ, ಇವ ನೋಡಿದ್ರೆ ನಂಗೆ ನೀಗುವುದಿಲ್ಲ ಅಂತಾನ, ಅವ್ರು ನೋಡಿದ್ರೆ ಊಟ ಮಾಡೋದಿಲ್ಲ ಅಂತಾಳ, ಆಕಿ ನೋಡಿದ್ರೆ ನೀಡಾಕ ತಯಾರಾಗಿ ನಿಂತಾಳ. ಮಾವಾರ ಬರ್ರಿ ಒಂದು ತಾಟಕ್ಕೆ ಹೊರಗೆ, ಇದ್ರ ಜವಾಬ್ದಾರಿ ನನಗೆ ಬಿಟ್ಟು ಬಿಡ್ರಿ ಅಂದ್ಲ ಆಕಿ. ಇದ್ರ ಜವಾಬ್ದಾರಿ ನನಗೆ ಬಿಟ್ಟು ಬಿಡ್ರಿ, ನೀವು ಭಾಳ ಗುದ್ದಾಡಕ್ಕೆ ಹೋಗ್ಬೇಡ್ರಿ. ನೋಡುವ ಯವ್ವ ಹೆಂಗಾರ ಮಾಡಿ ಊಟ ಮಾಡಿಸ ಅವ್ರನ್ನ, ಮನೆಗೆ ಶಾಪ ಆದಿತ್ತು ಅಂತ ಪಾಪ ಅವ ಯಜಮಾನ್ ಮನುಷ್ಯ ಬೇಡ್ಕೊಂಡ. ಈಕೆ ಬಂದ್ಲು, ಅಜ್ಜಾರ್ ಏನ್ರಿ ನಿಮ್ದು ಕಂಡೀಷನ್? ಹನ್ನೊಂದು ವರ್ಷದ್ದು ಎಲ್ಲ ನಂಗೆ ಕೊಡ್ಬೇಕು ನೋಡುವ, ಅಂದ್ರೆ ನಾವು ಊಟ ಮಾಡವ. ಯಾರು ಬೇಡ ಅಂತಾರ್ರಿ, ಹಂಗ ಮಾಡ್ರಿ. ತವ್ರು ಈ ಈ ಗಂಡನ ಮನೆಗೆ ಇಲ್ಲ ಅಂದ್ರೆ ತವ್ರ ಮನೆಗಿಂದ ತರಿಸ್ಕೊಡ್ತೀನಿ ನಾನು, ಆದ್ರೆ ನಂದೊಂದು ಆಸೆ ರೀ, ವರ್ಷ ಬಂದಾಗ ಎಷ್ಟೆಷ್ಟು ಊಟ ಮಾಡ್ತಿದ್ರಿ ಅಂತ ನಮ್ಮ ಅತ್ತಿ ಕೇಳಿನ ನಾನು. ಆಕೆ ಹೇಳಿದ್ಲು, ಐದು ಹೋಳಿಗೆ ಉಂತಿದ್ರು ಅಜ್ಜಾರು, ಒಂದು ಐದು ರೊಟ್ಟಿ ಉಂತಿದ್ರು, ಒಂದು ಐದು ಚಪಾತಿ ಉಂತಿದ್ರು, ಅನ್ನ ಉಂತಿದ್ರು, ಎಲ್ಲ ಕೇಳಿನ ನಾನು. ಈಗ ನೀವು ಹನ್ನೊಂದು ವರ್ಷದ್ದು ಉಣ್ಬೇಕು, ಹನ್ನೊಂದು ವರ್ಷದ್ದು ಒಯ್ಬೇಕಂದ್ಲ ಆಕಿ. ಹೆಂಗೈತ್ರಿ ಹೊಡ್ತ? ಕೊಡ್ತೀವ್ರಿ ಅಜ್ಜಾರ್, ನಿಮ್ಮ ನಿಮ್ಮ ಮಾತು ನಾವು ಮೇರಂಗಿಲ್ರಿ. ವರ್ಷಕ್ಕೆ ಹನ್ನೊಂದು ಹೋಳಿಗೆ ಅಂದ್ರೆ ಎಷ್ಟಾದು ರೀ? ಸ್ವಾಮಿಗಳಿಗೆ ಹೊಟ್ಟೆ ರೂಮ್ ಅಂತ ನೋಡ್ರಿ ಈಗ. ಅವ್ರ ಮಾವಿಗೇನು ಹೊಟ್ಟೆ ರೂಮ್ ಅಂದಿತ್ತಲ್ಲ, ಈಗ ಸ್ವಾಮಿಗಳಿಗೆ ಹೊಟ್ಟೆ ರೂಮ್ ಅಂತ. ಹಂಗ್ಯಾಂಗ ಉಣ್ಣಕ್ಕಾಕೈತವಾ? ಹಂಗ್ಯಾಂಗ ಕೊಡಕ್ಕಾಕೈತೆ ಅಜ್ಜಾರ? ಉಣ್ಣಕ್ಕಾಗೋದಿಲ್ಲ ಅಂದ್ರೆ ಕೊಡಕ್ಕಾಗೋದಿಲ್ಲ. ಇದು ಯಾವ್ದೋ ಊರ್ದು ಹೊಸಾದ ಬಂದೈತಪ್ಪ ಅನ್ಕೊಂಡು ಆಯ್ತಾಯ್ತವಾ ಇದ್ದಷ್ಟು ನೀಡ್ರಿ. ಸ್ವಾಮಿಗಳು ನಿಟ್ಟುಸಿರು ಬಿಟ್ಟು ನೀಡಿಸ್ಕೊಳಕ್ ಹೋದ್ರು. ಆಕಿನ ಹಣೆ ಬಾರ ಕೆಟ್ಟಿತ್ತು, ಅದು ಕೈಯಾಗ ಉಂಗುರ ಇಟ್ಕೊಂಡಿತ್ತು ನಮ್ಮಂಗ. ನೀಡ ಮುಂದೆ ಚಲೋ ಉಂಗುರ ಬಿತ್ತು ನೋಡ್ರಿ ತಾಟ್ನ್ಯಾಗ, ಆ ಬೆರಳ್ನ್ಯಾಗಿನ ಜಾರಿ ಬಿದ್ದು ಬಿಡ್ತು. ಸ್ವಾಮಿಗಳಂದ್ರು, ನನಗೆ ಮೋಸ ಮಾಡಕ್ ಬಂದಿದ್ದಿ. ತಕೊಳಕ್ ಹೋದ್ಲಾಕಿ, ಆ ತಾಟ್ನ್ಯಾಗ ಬಿತ್ತಲ್ಲ ಉಂಗುರ, ಅದನ್ನ ತಕೊಳಕ್ ಹೋದ್ಲು. ಸ್ವಾಮಿಗಳಂತಾರ, ನಮ್ಮ ತಾಟ್ನ್ಯಾಗ ಏನ್ ಬೀಳ್ತೈತೆ ಅದು ಅಷ್ಟು ಹೊಟ್ಟೆಗ ಹೋಗ್ಬೇಕು, ಪದ್ಧತಿ ಅದರಾಗಿಂದ ಏನು ತೆಗೆದಿಡುವಂಗಿಲ್ಲ. ತಾಟ್ನ್ಯಾಗ ಇದ್ದಿದ್ದೆಲ್ಲ ನಾವು ಸ್ವೀಕಾರ ಮಾಡಲೇಬೇಕು ಅಂದ್ರು. ಉಂಗ್ರರ ಬಂತಲ್ಲ ಕೊನೆಗಂತೇಳಿ. ನಾನು ಒಳ್ಳೆ ನೀಡಾಕ ಬಂದೆ ಅಲ್ಲಿ, ಇದನ್ನ ಒಳ್ಳೆ ಪ್ರೇಮದಿಂದ ಮಾಡಿಸಿಕೊಂಡಿದ್ದಿತ್ತು. ಭಾಳ ಗೊಂದಲಕ್ಕೊಳಗಾದ್ರೆ ಹೆಣ್ಮಗಳು ಅಂತೂ ಒಟ್ಟು ರೊಟ್ಟಿ ಚಪಾತಿ ಅದನ್ನೆಲ್ಲ ನೀಡಿ ಹೋದ್ಲು. ಬರೇ ಆಕೆಗೆ ಚಿಂತೆ ಉಂಗುರ ಹೆಂಗೆ ತಕ್ಕೋಬೇಕಂತನ. ಅನ್ನ ನೀಡುವ ಮುಂದೆ ಹೆಣ್ಮಗಳು ಏನು ಮಾಡಿದ್ಲ ಅಂತಂದ್ರೆ ಅನ್ನದ ಜೊತೆಗೆ ಅನ್ನದ ಚಮಚೇನು ಕೈ ಬಿಟ್ಬಿಟ್ಲು ತಾಟ್ನ್ಯಾಗ.
ಬೇಕಂತ ಬಿಟ್ಲ, ಅದು ಉಂಗುರ ತಾನಾಗ್ಲಿ ಬಿದ್ದಿತ್ತು. ಏನ್ ಮಾಡ್ಯಾಳ? ದೊಡ್ಡ ಚಮಚ ಇಷ್ಟಾಗ್ಲಿ ಇರ್ತಾವಲ್ರಿ ಅನ್ನದ ಚಮಚೆ. ಅಯ್ಯಯ್ಯ ಅಜ್ಜಾರ, ಉಂಗ್ರೇನ ಸಾಣದಿತ್ತು ಹೋತು, ಈ ಚಮಚೆ ಹೆಂಗ್ ಮಾಡ್ತೀರಿ ಅಂದ್ಲಾಕಿ. ಈಗ ಅದು ಒಳಗೆ ಹೋಗಬೇಕಲ್ಲ, ಹೊಕ್ಕೈತೇನ್ರಿ ಅಜ್ಜಾರ ಅಂದ್ಲು. ಉಂಗುರ ತೆಗೆದು ಕೊಟ್ರ ಅಜ್ಜಾರ ಕಟ್ಬಾಯಾಗಿ ಇಟ್ಕೊಂಡ್ ಕುಂತಿದ್ರು. ಏನ್ ಮಾಡೋರು ಹಿಂಗಿದ್ರು? ಇವ್ರು ಭಕ್ತರನ್ನ ಸಾವುಕಾರ ಮಾಡೋರಲ್ಲ, ಸಪಾಟ್ ಮಾಡೋರು. ನಾವು ಪೂಜೆಯನ್ನ ಮಾಡ್ತೀವಿ, ಮರವನ್ನ ಪೂಜೆ ಮಾಡ್ತೀವಿ, ಆಕಳ ಪೂಜೆ ಮಾಡ್ತೀವಿ, ನದಿಗಳನ್ನ ಪೂಜೆ ಮಾಡ್ತೀವಿ, ಸ್ವಾಮಿಗಳನ್ನ ಕರ್ಕೊಂಡು ಹೋಗಿ ಮನಾಗ ಕುಂದಿರಿಸಿ ಮಾಲೆ ಹಾಕಿ ಶಾಲ್ ಹಾಕಿ ಪಾದ ಪೂಜೆಯನ್ನ ಮಾಡ್ತೀವಿ. ಯಾವ ಕಾರಣಕ್ಕಾಗಿ ಮಾಡ್ತೀವ್ರಿ? ಪೂಜೆ ಮಾಡೋದು ಯಾವುದಕ್ಕಾಗಿ? ಮರ ಪರೋಪಕಾರಿಯಾಗಿದೆ, ಆಕಳು ಪರೋಪಕಾರಿಯಾಗಿದೆ, ನದಿಗಳು ಇನ್ನೊಬ್ಬರ ಹಿತಕ್ಕಾಗಿ ಹರಿತಾವ. ಈ ಸ್ವಾಮಿಗಳು ಕೂಡ ಇನ್ನೊಬ್ಬರ ಹಿತಕ್ಕಾಗಿ ದುಡಿತಾರ ಅನ್ನೋದಕ್ಕಾಗಿ ಅವ್ರನ್ನ ಕರೆಸಿ ಪೂಜೆ ಮಾಡಿ ಅವರಿಗೆ ಕಾಣಿಕ ಕೊಡದೆ ಹೊರತಾಗಿ ಸ್ವಾರ್ಥಕ್ಕಾಗಿ ಅಲ್ಲ. ಅವ್ರು ಹೇಗಿರ್ಬೇಕು ಸ್ವಾಮಿಗಳು ಅಂತಂದ್ರೆ ಆಕಳಿದ್ದಂಗ, ಮರ ಇದ್ದಂಗ, ನದಿ ಇದ್ದಂಗ ಇರಬೇಕು ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಅವರು ತಿರ್ಕೊಂಡು ಬರಬೇಕು, ಕರ್ಕೊಂಡು ಉಣ್ಬೇಕು. ಏನ್ ಮಾಡ್ಬೇಕು ಸ್ವಾಮಿಗಳು? ತಿರ್ಕೊಂಡು ಬರಬೇಕು, ಕರ್ಕೊಂಡು ಉಣ್ಬೇಕು. ಅವರು ತಿರ್ಕೊಳ್ಳಾಕ ಬಂದಾಗ ನೀವು ನೀಡಬೇಕು. ಸ್ವಾಮಿಗಳು ಪರೋಪಕಾರಿಗಳಾಗಿರ್ಬೇಕು, ಅಂಥವ್ರು ಭಿಕ್ಷೆಯನ್ನ ಬೇಡಬೇಕು. ಅವರು ತಿರ್ಕೊಂಡು ಬರಾಕ ಬಂದಾಗ ನೀವು ನೀಡಬೇಕು. ಅವ್ರು ಏನನ್ನ ನೀಡಿಸಿಕೊಂಡು ಬಂದಿರ್ತಾರೆ ಅದನ್ನ ಕರ್ಕೊಂಡು ಊಟ ಮಾಡಬೇಕು. ಮತ್ತೆ ಎಲ್ಲರೂ ಹಂಗ ನೀಡೋರು ಅದಾರ ಅಂತ ತಿಳ್ಕೊಂಡ್ರಿ ನೀವು. ಆರತಿ ತಾಟ ಎದುರಿಗೆ ಬಂತಂದ್ರೆ ಇಲ್ಯಾಕೆ ಬಂದಿ ನಡಿ ಅನ್ನೋರು ಅದಾರ. ಯಾಕ್ರಿ ಇರ್ತಾರ ಹಂಗು. ಯಪ್ಪ ನಾಳೆ ಇವನ ಹತ್ರ ಬರೋದು ಬೇಡಪ್ಪ ಅಂತ ಇವರು ನಿರ್ಣಯ ಮಾಡ್ತಾರೆ. ತಿರ್ಕೊಂಡು ಬರೋದು ಹೆಂಗೆ? ಅಂತೂ ಒಟ್ಟಾರೆ ಪರೋಪಕಾರಿಗಳಾಗಿರ್ಬೇಕು. ಸ್ವಾಮಿಗಳಾಗಿರ್ತಕ್ಕಂಥವ್ರು ಪರೋಪಕಾರಿಗಳಾಗಿರ್ಬೇಕು. ಹೇಗಿದ್ದರ್ರಿ ನಮ್ಮ ಸ್ವಾಮಿಗಳು ಮಂದಿ? ಅದ್ಭುತ ಇತಿಹಾಸ ಸ್ವಾಮಿಗಳ ಇತಿಹಾಸ, ಕಾವಿಧಾರಿಗಳ ಇತಿಹಾಸ.
ಒಬ್ಬ ಸ್ವಾಮಿಗಳು ಹಾಸ್ಟೆಲ್ ಮಾಡಬೇಕಾದ್ರೆ ಅವರಿಗೆ ಹಣ ಇಲ್ಲದಕ್ಕೆ ಅವರೇನು ಬಂಗಾರದ ಗುಂಡುಗಡಿಗೆ ಲಿಂಗದ ಕಾಯಿ ಇತ್ತಲ್ಲ, ಆ ಲಿಂಗದ ಕಾಯಿಯನ್ನ ಬಂಗಾರದ ಗುಂಡುಗಡಿಗೆಯನ್ನ ಮಾರಿ ಹಾಸ್ಟೆಲ್ ಮಾಡ್ತಾರ. ಲಿಂಗವನ್ನ ಒಂದು ಕೆಂಪು ವಸ್ತ್ರದಲ್ಲಿ ಕೊಳ್ಳಾಗ ಕಟ್ಕೊಂತಾರೆ. ಕೊಳ್ಳಾಗ ಕಟ್ಕೊಂಡ ಲಿಂಗದ ಕಾಯಿಯನ್ನ ಮಾರಿ ಬಡ ಮಕ್ಕಳಿಗೆ ಹಾಸ್ಟೆಲ್ ಮಾಡಿದ ಸ್ವಾಮಿಗಳು ಇಲ್ಲಿ ಆಗಿ ಹೋಗಿದ್ದಾರೆ. ಧಾರವಾಡದ ಮೃತ್ಯುಂಜಯ ಸ್ವಾಮಿಗಳ ಹೆಸರನ್ನು ನೀವು ಕೇಳಿದಿರಿ, ಮಹಂತ ಸ್ವಾಮಿಗಳ ಹೆಸರನ್ನ ಕೇಳಿದಿರಿ. ಮೃತ್ಯುಂಜಯ ಸ್ವಾಮಿಗಳು ಹಾಸ್ಟೆಲ್ ಪ್ರಾರಂಭ ಮಾಡಿದರು ಧಾರವಾಡದೊಳಗೆ ನೂರು ವರ್ಷದ ಹಿಂದಿನ ಮಾತು. ನೂರು ವರ್ಷದ ಹಿಂದೆ ಹಾಸ್ಟೆಲ್ ಮಾಡಿದಾಗ ಯಾರ್ಯಾರೋ ಯಾರ್ಯಾರೋ ತಮ್ಮ ಬಡಮಕ್ಕಳನ್ನ ತಂದು ಮಠದಾಗ ಬಿಡ್ತಿದ್ರು. ಆ ಮಠದಾಗ ಬಿಟ್ಟಂತಹ ಸಂದರ್ಭದೊಳಗ ಹುಡುಗರಿಗೆ ಬಹಳ ಚಂದ ಪ್ರಸಾದ ಮಾಡಿಸ್ರಪ್ಪ, ತಂದೆ ತಾಯಿ ನೆನೆಸಿಕೊಂಡು ಅಂತಂದ್ರ ಅವು ಓದುದಿಲ್ಲ. ಎಂತಹ ಅದ್ಭುತ! ಅಮ್ಮನ ಅಣ್ಣನ ಮಕ್ಕಳರಲ್ಲ, ತಮ್ಮನ ಮಕ್ಕಳರಲ್ಲ, ಅಕ್ಕನ ಮಕ್ಕಳರಲ್ಲ, ತಂಗಿ ಮಕ್ಕಳರಲ್ಲ, ಯಾವ್ಯಾವೋ ಎಲ್ಲಿವೋ ಹುಡುಗರು ಮಠದಾಗ ಬಂದ್ರ ಮಠದ ಮ್ಯಾನೇಜರಿಗೆ ಸ್ವಾಮಿಗಳು ಹೇಳ್ತಾರ. ಆ ಸ್ವಾಮಿಗಳು ಏನ್ ಹೇಳ್ತಾರ ಅಂತಂದ್ರ, ಮಕ್ಕಳಿಗೆ ತಂದೆ ತಾಯಿ ಕಡೆಗೆ ಲಕ್ಷ್ಯ ಹೋಗಿರಬಾರ್ದು, ಊರ ಕಡೆಗೆ ಲಕ್ಷ್ಯ ಹೋಗಿರಬಾರ್ದು. ಆ ರೀತಿ ನೀವೇನ್ ಮಾಡಬೇಕು ಅಂತಂದ್ರ ಆ ರೀತಿ ನೀವೇನ್ ಮಾಡಬೇಕು ಅಂತಂದ್ರ ಉಪಚಾರ ಮಾಡಬೇಕು. ಹೊಟ್ಟೆ ತುಂಬ ಊಟ ಮಾಡಿಸ್ರಿ, ಹುಡುಗರು ಚಲೋದು ಊಟ ಮಾಡ್ಲಿ ಅಂತಿದ್ರು. ಯಾವಾಗರ ಒಮ್ಮೆ ಹೋಗಿ ಪರೀಕ್ಷೆ ಮಾಡ್ತಿದ್ರು, ಹುಡುಗರು ಏನು ಉಣ್ಣಾಕತ್ಯಾವ ಅಂತೇಳಿ. ಪುಣ್ಯಾತ್ಮರ ಗಮನದಾಗ ಇಟ್ಕೋರಿ. ಒಂದು ಸಾರೆ ಮೃತ್ಯುಂಜಯ ಸ್ವಾಮಿಗಳು ಹುಡುಗರು ಊಟಕ್ಕೆ ಕುಂತಾಗ ಹೋಗಿ ನೋಡ್ತಾರ, ತಾಟಿನೊಳಗೆ ತುಪ್ಪ ನೀಡಿಲ್ಲ. ಅನ್ನದ ಮೇಲೆ ತುಪ್ಪ ನೀಡಬೇಕು ಅಂತ ಒಂದು ಪದ್ಧತಿ ಮಾಡಿದ್ರು ಸ್ವಾಮಿಗಳು. ಯಾವಾಗ ತುಪ್ಪ ನೀಡಿಲ್ಲಲ್ಲ, ಕಾರ್ಕುನನ್ನ ಕರೆದು, ಏನಪ್ಪಾ ಹುಡುಗರಿಗೆ ತುಪ್ಪನ ನೀಡಿಲ್ಲಲ್ಲ, ಎಷ್ಟು ದಿವಸ ಆತು? ಒಂದು ವಾರ ಆತ್ರಿಪ್ಪ, ತುಪ್ಪ ಇದ್ದಿಲ್ಲ ಮತ್ತು ನಾ ನೀಡಿಲ್ಲ. ಅಲ್ಲಪ್ಪ ತುಪ್ಪ ಇಲ್ಲ ಅಂತ ಹೇಳ್ಬಾರ್ದಪ್ಪ, ಎಲ್ಲಿಂದರ ತರಿಸ್ಬೇಕು, ನನಗೆ ಹೇಳಿದ್ರೆ ನಾ ಭಿಕ್ಷಾ ಬೇಡ್ಕೊಂಡು ಬರ್ತಿದ್ನಲ್ಲ, ನೀ ಯಾಕೆ ತುಪ್ಪ ನೀಡಿಲ್ಲ? ಇಲ್ಲದಕ್ಕೆ ನೀಡಿಲ್ಲ. ಇಲ್ಲ ಅಂದ್ರೆ ನನ್ನ ಗಮನಕ್ಕೆ ತರಬೇಕಾಗಿತ್ತಲ್ಲಪ್ಪ, ನೀ ತಪ್ಪು ಮಾಡಿಬಿಟ್ಟು ಮಕ್ಕಳಿಗೆ ತುಪ್ಪ ಇರ್ಲಾರ್ದಂಗೆ ಊಟ ಮಾಡಿಸಿದ್ರಿ ಹೆಂಗ ಅಂತೇಳಿ ತಿಳ್ಕೊಂಡು ಆ ಎಲ್ಲ ಹುಡುಗರು ಎದುರಿಗೆ ಮೃತ್ಯುಂಜಯ ಸ್ವಾಮಿಗಳು ಎರಡೂ ಕಿವಿ ಹಿಡ್ಕೊಂಡು ಐದು ಸುತ್ತು ಹಾಕಿದ್ರಂತೆ. ನಮ್ಮನ್ನು ಕ್ಷಮಾ ಮಾಡ್ರಿಪ್ಪ, ನಿಮಗೆ ತುಪ್ಪ ನೀಡಿಲ್ಲ ಅಂತ ಹೇಳಿ ಕ್ಷಮಾ ಮಾಡ್ರಿಪ್ಪ ಅಂದ್ರಂತ. ಎಂತಹ ಉದಾರ ಗುಣ ಇರ್ಬೇಕಲ್ಲ.